ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಕೊಚ್ಚಲಕ್ಕಿಯಿಂದ ಅಕ್ಕಿ ಉಂಡೆನ ಮಾಡ್ತಾಯಿದ್ದೀನಿ. ತುಂಬಾ ಸುಲಭ, ಹಾಗೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಈ ವಿಡಿಯೋ ಮಾಡೋಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಪ್ಲೀಸ್ ಶೇರ್ ಮಾಡಿ. ಕೊಚ್ಚಲಕ್ಕಿ ಉಂಡೆ ಮಾಡಲಿಕ್ಕೆ ಮೊದಲಿಗೆ ನಾನು 1-2 ಕಪ್ ಆಗುವಷ್ಟು ಕೊಚ್ಚಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನಾವು ನೀಟಾಗಿ ವಾಶ್ ಮಾಡ್ಕೋಬೇಕು, ಯಾಕಂದರೆ ತುಂಬ ಧೂಳಿರುತ್ತೆ. ಸೊ ಅದಕ್ಕೋಸ್ಕರ ಈ ಲೋಟದಲ್ಲಿ 2 ಲೋಟವನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಇವಾಗ 3ರಿಂದ 4 ಸಲ ವಾಶ್ ಮಾಡಿ ಒಂದು ಬಟ್ಟೆ ಮೇಲೆ ಹಾಸ್ಕೋಬೇಕು. ನೀವು ಬಟ್ಟೆ ಮೇಲೆ ಹಾಸೋದಿಲ್ಲ ಅಂದರೆ ಮೇಲ್ಗಡೆ ಸ್ವಲ್ಪ ಒಂದು ಪ್ಲೇಟಿಗೆ ಹಾಕಿ ಒಂದು ಬಿಸಿಲಿಗೆ ಇಡ್ತೀರಾ ಅಂದರೆ ಒಂದು 10 ನಿಮಿಷ ಅದನ್ನು ಒಣಗಿಸಿದ್ರೆ ಬೇಗ ಡ್ರೈ ಆಗಿಬಿಡುತ್ತೆ. ಆ ನೀರಿನ ಅಂಶ ಹೋದರೆ ಸಾಕು ನಾವು ಫ್ರೈ ಮಾಡ್ಕೊಳ್ಳೋಕ್ಕೆ. ಇವಾಗ ನೋಡಿ, ನೀಟಾಗಿ ಈ ಥರ ಸ್ಪ್ರೆಡ್ ಮಾಡಬೇಕು. ತೆಳ್ಳಗೆ ಸ್ಪ್ರೆಡ್ ಮಾಡಿದರೆ ಪಟ್ಟ ಬೇಗನೆ ಒಣಗಿಬಿಡುತ್ತೆ. ಇವಾಗ ನೀವು ನೋಡ್ಬೋದು, ಇಷ್ಟು ಈ ಥರ ಸ್ಪ್ರೆಡ್ ಮಾಡಿ ಆದಮೇಲೆ ಈ ಥರ ಒಣಗಿದೆ ನೋಡಿ. ಇಷ್ಟು ಡ್ರೈ ಆದರೆ ಸಾಕು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಡ್ರೈ ಆದರೆ ಸಾಕು. ಇವಾಗ ಏನು ಮಾಡ್ಕೋಬೇಕಂತಂದರೆ, ಬಟ್ ಕೆಲವರೆಲ್ಲ ವಾಶ್ ಮಾಡಲ್ಲ, ಹಾಗೆಯೇ ಡೈರೆಕ್ಟಾಗಿ ಫ್ರೈ ಮಾಡ್ಕೊಡ್ತಾರೆ. ಬಟ್ ಧೂಳಿರೋದ್ರ ಕಾರಣಕ್ಕೋಸ್ಕರ ನಾವು ಈ ಥರ ವಾಶ್ ಮಾಡಿಕೊಂಡ್ರೆ ಕ್ಲೀನ್ ಇರುತ್ತೆ ಅನ್ನೋದಕ್ಕೋಸ್ಕರ ನೋಡಿ ಇಷ್ಟು ಡ್ರೈ ಆಗಿದೆ 10 ನಿಮಿಷದಲ್ಲಿ. ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ಒಂದೇ ಸಲ ಹಾಕಿ ಅಷ್ಟು ಹಾಕಿದರೆ ಅದು ಫ್ರೈ ಆಗೋಕ್ಕೆ ಸ್ವಲ್ಪ ಇದಾಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ದೊಡ್ಡ ಅಗಲ ಪಾತ್ರೆ ಇಟ್ಕೊಂಡು ಫ್ರೈ ಮಾಡಿದರೆ ಬೇಗ ಬೇಗ ಆಗುತ್ತೆ. ಈ ಒಲೆಯಲ್ಲೆಲ್ಲ ಮಾಡಬೇಕಾದ್ರೆ ತುಂಬಾ ಬೇಗ ಆಗುತ್ತೆ. ಈ ಥರ ಈಗ ನಾವು ಗ್ಯಾಸಲ್ಲೆಲ್ಲ ಮಾಡುವೊತ್ತಿಗೆ ಸ್ವಲ್ಪ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಇದು ಮಾಡಬೇಕು. ಅದು ಚಟಪಟ ಚಟಪಟ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಪಾಪ್ಕಾರ್ನ್ಗಳೆಲ್ಲ ಹೇಗೆ ಸಿಡಿಯುತ್ತೆ ನೋಡಿ, ಅದೇ ಥರನೇ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅದು ಫ್ರೈ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ನೀವು ಯಾವುದೇ ಕಾರಣಕ್ಕೂ ಆ ಥರ ಸಿಡಿತಾ ಇದ್ದರೂ ಕೂಡ ನೀವು ತೆಗೆದುಬಿಡ್ಬೇಡಿ. ಯಾಕಂದರೆ ನಾವು ನೀರಲ್ಲಿ ಹಾಕಿ ಆ್ಯಕ್ಚುಲಿ ತೊಳೆದಿರ್ತೀವಲ್ಲ, ಆ ನೀರಿನ ಅಂಶ ಅದರಲ್ಲಿ ಹಾಗೆ ಇರುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಚಟಪಟ ಅಂತ ಆ ಸೌಂಡ್ ಕಡಿಮೆ ಆಗೋ ತನಕನೂ, ಅಂದರೆ ಅದು ಈಗ ಪಾಪ್ಕಾರ್ನ್ನ ನೀವು ಯಾವ ರೀತಿಯಲ್ಲಿ ಅದು ಇದಾದವಾಗ ಚಟಪಟ ಅಂದವಾಗಲೇ ತೆಗೆದುಬಿಟ್ರೆ ಅದು ಒಳಗಡೆ ಬೆಂದಿರಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಒಂದು 5 ನಿಮಿಷ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಅಂದರೆ ನೋಡ್ಬೋದು ನೀವು, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ ತೆಕ್ಕೊಂಡ್ಬಿಡ್ತೀನಿ. ಇಷ್ಟಾದರೆ ಸಾಕು. ಇವಾಗ ನೋಡಿ, ಈ ಥರ ಅಂದರೆ ಅಷ್ಟು ಚಟಪಟ ಅನ್ನಲ್ಲ, ಆ ಟೈಮಲ್ಲಿ ತೆಗೆದುಬಿಡಬೇಕು. ಇದನ್ನು ನಾವು ಸಣ್ಣವ್ರು ಇರ್ಬೇಕಾದ್ರೆ ನಮ್ಮ ಅಮ್ಮಂದಿರೆಲ್ಲ ನಮಗೆ ಒಂದು ಏನೇ ತಿನ್ನಬೇಕಂದವಾಗಲೂ ಆವಾಗ ಇದನ್ನ ಮಾಡಿ ಕೊಡ್ತಾಯಿದ್ರು. ತುಂಬಾ ಇಷ್ಟಪಟ್ಟು ತಿಂತಾಯಿದ್ವಿ ನಾವು. ಏನು ತಿಂಡಿ ಇಲ್ಲ ಅಂದವಾಗ ಮಕ್ಕಳಿಗೆ ಇದನ್ನು ಮಾಡಿಕೊಡಿ ಒಂದು ಸಲ ನೀವು, ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಇದೇ ರೀತಿಯೇ ಒಂದು 2-3 ಸಲ ಹಾಕಿ ಈ ಥರನೇ ಫ್ರೈ ಮಾಡ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಅದು ತಣ್ಣಗೆ ಫುಲ್ಗೆ ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗಬೇಕು ಅಂದರೆ ಸಡನ್ನಾಗಿ ನೀವು ಮಿಕ್ಸಿಗೆ ಹಾಕೊಳ್ಳೋಕೆ ಹೋಗಬೇಡಿ. ಇವಾಗ ನೋಡಿ, ಈ ಥರ ಇಷ್ಟ ಆಗಿದೆ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು.
ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ಕೂಡ ಬೆಲ್ಲದಲ್ಲಿ ಹಾಕಿ ಒಗ್ಗರಿಸೋದು ತುಂಬಾ ಟೇಸ್ಟ್ ಆಗುತ್ತೆ. ಬಟ್ ಇವಾಗ ನೋಡಿ, ನಾನು ಇದನ್ನು ಈ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಂಡು ಬರಬೇಕು. ನಿಮ್ಗೆ ಗೊತ್ತಾಗತ್ತಲ್ಲ, ಲಡ್ಡು ಮಾಡಬೇಕಂದ್ರೆ ನೈಸಾಗಿದ್ದರೆ ಮಾತ್ರ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನೀಟಾಗಿ ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ನಿಮಗೆ ಜರಡಿ ಹಿಡ್ಕೋಬೋದು. ನಾನು ಸ್ವಲ್ಪ ಜರಡಿನೂ ಹಿಡ್ಕೊಂಡಿದ್ದೀನಿ. ಅಂದರೆ ಅದರಲ್ಲಿ ಸ್ವಲ್ಪ ಅಕ್ಕಿ ಕಾಳಿತ್ತಂದರೆ ಇದಾಗತ್ತೆ ಅನ್ನೋಕ್ಕೋಸ್ಕರ ಸ್ವಲ್ಪ ನೈಸಾಗಿ ರುಬ್ಕೊಂಡು ಇಷ್ಟ ಆಗಿದೆ ನೋಡಿ. ಇವಾಗ ಏನು ಮಾಡ್ಕೋಬೇಕಂದ್ರೆ ನಾವು ಬೆಲ್ಲದ ಪಾಕವನ್ನು ಮಾಡ್ಕೋಬೇಕು. ಬೆಲ್ಲದ ಪಾಕ ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ನಾನು ಒಂದು ಲೋಟ, ಈಗ ನಾನು ನಿಮ್ಗೆ ಆವಾಗ ತೋರಿಸಿದ್ದೆ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ನಾನು ಇವಾಗ ಅದೇ ಸೇಮ್ ಮೆಜರ್ಮೆಂಟಲ್ಲಿ 2 ಲೋಟ ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ, ಅಂದರೆ ಒಂದು ತೆಂಗಿನಕಾಯಲ್ಲಿ ಅರ್ಧ ಅಂಶವನ್ನು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಕೊಬ್ಬರಿನ ತೊಗೊಂಡಿದ್ದೀನಿ, ಒಣ ಕೊಬ್ಬರಿನ ತಗೊಂಡು ತುರಿದಿಟ್ಕೊಂಡಿದ್ದೀನಿ. ಇವಾಗ ನಾವೇನು ಮಾಡಬೇಕು, ಇವೆರಡನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ರುಬ್ಕೊಂಡು ಬರಬೇಕು. ಅಂದರೆ ಒಂದೊಂದೇ ಹಾಕಬೇಕಂತಿಲ್ಲ, ಅದರ ಈ ಥರ ನೈಸಾಗಿ ರುಬ್ಕೊಂಡು ಬಂದಿಟ್ಕೊಂಡ್ರೆ ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅಂದರೆ ಜಿಡ್ಡಿನ ಅಂಶ ಇರುತ್ತೆ. ಇದಕ್ಕೆ ನಾನು ಸ್ವಲ್ಪ ಬಾದಾಮಿನ ಹಾಕ್ಕೊಳ್ತೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಹಾಗೆ ನಾನು ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ನಾನು ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕಿ ಆದಮೇಲೆ ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನು ಮಿಕ್ಸ್ ಮಾಡೋದಿಲ್ಲ. ಈ ಅಕ್ಕಿ ಹಿಟ್ಟನ್ನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಅಂದರೆ ಒಂದೇ ಸಲ ನೀವು ಹಾಕೋಕ್ಕೆ ಹೋದರೆ ಅಂದರೆ ಅದು ಅಂದರೆ ಎಲ್ಲದೂ ಗೊತ್ತಾಗೋದಿಲ್ಲ ನಿಮಗೆ ಮೆಜರ್ಮೆಂಟು. ಬಟ್ ನಾನು ಹೇಳಿರೋ ಈ ಮೆಜರ್ಮೆಂಟಲ್ಲಿ ಮಾಡಿದರೆ ಕರೆಕ್ಟಾಗೇ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ನೀರನ್ನ ಯೂಸ್ ಮಾಡಬೇಡಿ. ಬಟ್ ನಾವು ಸಣ್ಣವರಿರಬೇಕಾದ್ರೆ ಏನು ಮಾಡ್ತಾಯಿದ್ರು ಅಂದರೆ ನಮ್ಮ ಅಮ್ಮಂದಿರೆಲ್ಲ ಈ ಥರ ಹಿಟ್ಟು ಮಾಡಿಕೊಂಡು ಬೆಲ್ಲ ಹಾಕಿ ಬಿಸಿ ನೀರನ್ನ ಕಾಸಿ ಮಾಡಿ ಕೊಡ್ತಾಯಿದ್ರು. ತುಂಬಾ ಇಷ್ಟಪಟ್ಟು ತಿಂತಿದ್ವಿ, ನಮಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನಮ್ಮ ಕರಾವಳಿ ಸೈಡಂತೂ ಇದನ್ನು ಯಾವಾಗಲೂ ಇದನ್ನು ಕೃಷ್ಣ ಜನ್ಮಾಷ್ಟಮಿಗೆ ಮಾಡೇ ಮಾಡ್ತಾರೆ. ಈ ಥರದ್ದು ತುಂಬಾ ಇಷ್ಟಪಡ್ತೀನಿ. ಇದನ್ನ ಇವಾಗ ನಾನು ಟೈಟಾಗಿ ಕಟ್ಟಿ ಉಂಡೆ ಥರ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನೊಂದು ಈ ಚಿಕ್ಕ 2 ಲೋಟದಲ್ಲಿ ನಾನು ಒಂದು 10ರಿಂದ 12 ಅಂತೂ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ಹಾಗೆ ನೋಡಿ, ಈ ಥರನ ಮೊದಲಿಗೆ ಟೈಟಾಗಿ ಉಂಡೆ ಕಟ್ಕೊತ ಹೋಗಬೇಕು. ನಿಮ್ಗೆ ಬೇಕಂದರೆ ದ್ರಾಕ್ಷಿನೂ ಹಾಕ್ಕೋಬೋದು, ಗೋಡಂಬಿನೂ ಹಾಕ್ಬೋದು. ನಾನು ಬರೀ ಬಾದಾಮಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಡ್ರೈ ಫ್ರೂಟ್ಸ್ ಬೇಕು ನೋಡಿ ಅದನ್ನ ಹಾಕ್ಕೋಬೋದು, ಏನಾಗಲ್ಲ. ಬಟ್ ಇದು ತುಪ್ಪದ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಯಾಕಂದರೆ ನಾವು ತುಪ್ಪ ಹಾಕಿರ್ತೀವಲ್ಲ, ಹಾಗೆ ಆ ಅಕ್ಕಿಯ ಆ ಕುಚಲಕ್ಕಿಯ ಸ್ಮೆಲ್ಲಿಗೆ ತುಂಬಾ ಟೇಸ್ಟಾಗಿ ಬರುತ್ತೆ. ನೋಡಿ ನೀವು ಯಾವ ಥರ ಬಂದಿದೆ ಅಂತ ಹೇಳಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.